ನನ್ನ ಸ್ನೇಹಿತ, ಕಿರಿಯ ಸಹೋದರ ಸಮಾನರಾದಂತಹ ಮನೋಜ್ ವಿವಾನ್ ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅನ್ನೋ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ ಹೀರೋ ಆಗಿ. ಆ, ಈ ಒಂದು ಸ- ಸಿನಿಮಾ ದುಬೈನಲ್ಲಿ ಇವತ್ತು, ಅಂದರೆ ಹದಿನಾಲ್ಕನೇ ತಾರೀಕು ದುಬೈನಲ್ಲಿ ರಿಲೀಸ್ ಆಗ್ತಿದೆ. ಮತ್ತು ನಮ್ಮ ಭಾರತದಲ್ಲಿ ಸುಮಾರು ರಾಜ್ಯಗಳಲ್ಲಿ, ಸುಮಾರು ನೂರೈವತ್ತಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ನಮ್ಮ ಕನ್ನಡದ ಕನ್ನಡದ ಹುಡುಗರು ತುಂಬ ಅದ್ಭುತವಾಗಿ, ಉತ್ಸಾಹಭರಿತವಾಗಿ ಮಾಡಿರುವಂತಹ ಚಿತ್ರ, ಯುವಕರಿಗೆ ಒಂದು ಸಂದೇಶ ಕೊಡುವಂಥ ಚಿತ್ರ, ವಿದ್ಯಾರ್ಥಿಗಳು ಯಾವ ರೀತಿ ನಡ್ಕೊಬೇಕು, ಯಾವ ರೀತಿ ನಡ್ಕೊಬಾರ್ದು ಅಂತ ಹೇಳುವಂಥ ಚಿತ್ರ. ಇಂತಹ ಒಂದು ಚಿತ್ರನ ನಾವು ಕನ್ನಡಿಗರೆಲ್ಲರೂ ಬೆಂಬಲಿಸಬೇಕಾಗಿರುವಂತಹ ಅವಶ್ಯಕತೆ ಇದೆ. ಹೊಸ ಪೀಳಿಗೆಯ ಹೊಸ ನಾಯಕ ನಮ್ಮ ಸಿನಿಮಾ ರಂಗಕ್ಕೆ ಬೆಳ್ಳಿತೆರೆಗೆ ಬರ್ತಿದ್ದಾರೆ. ಅವ್ರನ್ನ ಒಳ್ಳೆಯ ಹೃದಯದಿಂದ, ತುಂಬ ಮನಸ್ಸಿನಿಂದ ಸ್ವಾಗತ ಮಾಡೋಣ. ಮತ್ತೊಬ್ಬ ಸೂಪರ್ ಸ್ಟಾರ್ ನಮ್ಮ ಕನ್ನಡಕ್ಕೆ ಸಿಗಲಿ ಅಂತ ಈ ಸಿನಿಮಾ, ಈ ಒಂದು ಆ ವಿಡಿಯೋ ಮೂಲಕ ತಮ್ಮನ್ನೆಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಇದೇ ತಿಂಗಳು ಈವನ್ ಚಿಕ್ಕಬಳ್ಳಾಪುರದಲ್ಲೂ ಸಹ ಹತ್ತೊಂಬತ್ತನೇ ತಾರೀಕು ವಾಣಿ ಟಾಕೀಸಲ್ಲಿ ನಮ್ಮ ಈ ಚಿತ್ರ ರಿಲೀಸ್ ಆಗ್ತಿದೆ. ನನ್ನ ಸ್ನೇಹಿತನಿಗೆ ಶುಭ ಹಾರೈಕೆಯನ್ನು ತಿಳಿಸ್ತಾ, ಇಡೀ ತಂಡಕ್ಕೆ ಶುಭ ಹಾರೈಕೆಯನ್ನು ತಿಳಿಸ್ತಾ, ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. Thank you so much.
Thank you sir.
Thank you.